ಈ ಸಮಸ್ಯೆ ಒಟ್ಟ ಬಗಿನ ಇರುವತ್ತು 6 ತಿಂಗಳಾತು, ಒಟ್ಟ ಬಗೆಹರಿತು. ಹೆಂಗೆ ಅರ್ಸೋದು ಅದನ್ನ? ನಿಮ್ಮ ಸಣ್ಣ ಸೊಕಾರ ನೋಡ್ರೆ ಬರವಲ್ಲ, ಒಂದು ವಾರ ಆತು. ಸಮಸ್ಯೆ ಅಂತೂ ಬಗಿನ ಹರಿವತ್ತು. ಹೆಂಗೆ ಮಾಡೋದನ್ನ? ನಿಮ್ಮ ಸಣ್ಣ ಸೊಕಾರ ಎಲ್ಲಿ ಹೋಗ್ಯಾನೋ, ಯಾವ್ರಿಗೆ ಹೋಗ್ಯಾನೋ, ಆಮೇಲೆ ಹೆಂಗೆ ಮಾಡೋದನ್ನ?
ಏನು ಮಾಡ್ಬೇಕು? ನಮ್ಮ ದೊಡ್ಡ ಸಾವ್ಕಾರನು ಹಂಗ ಅಂತಾನ, ಅವನ ತಲೆಯಾಗತ್ರ ಬುದ್ಧಿನೇ ಇಲ್ಲ, ಬರೇ ಸೆಗಣಿ ತುಂಬ್ಕೊಂಡೈತಿ. ಹೌದಾ? ನಾನು ವಿಚಾರ ಮಾಡ್ಬೇಕಂದ್ರೆ ನನ್ನ ತಲೆಗೂ ಸೆಗಣಿ ತುಂಬೈತಿ ಆಂಬಲ, ನನಗೂ ಐಡಿಯಾ ಬರವಲ್ತ. ಆದ್ರೂ ನೋಡೋಣ, ಇಲ್ಲೇ ಕೂತಾನ ದೊಡ್ಡ ಸಾವ್ಕಾರ, ನೋಡೋಣ ಏನು ಮಾಡ್ತಾನ. ದೊಡ್ಡಣ, ಓ ದೊಡ್ಡಣ,
ಬಾರ್ಪಾ ತಮ್ಮ.
ಅಲ್ಲ
ಈ ಅಲ್ಲಲ್ಲ, ನೀ ಎಲ್ಲಿದ್ದೀನಿ? ಒಂದು ವಾರದ ಭೇಟಿಲ್ಲ, ಏನಿಲ್ಲ.
ಒಂದು ವಾರ ಆಯ್ತು, ಆ ಸಮಸ್ಯೆ ಏನಾದ್ರೂ ಬಗೆಹರಿವಲ್ತ.
ಬಗೆಹರಿವತ್ತಪ್ಪ ನಮ್ಗೆ ರಾತ್ರಿ ಹಾಗೆ ಅದೇ ಚಿಂತೆ ಆಗೈತಿ ಒಟ್ಟ ಈಗ.
ಅಲ್ಲ, ನನ್ನ ಮ್ಯಾಗ ನೀ ಹಾಕ್ತಿ, ನಿನ್ನ ಮ್ಯಾಗ ನಾ ಹಾಕ್ತೀನಿ, ನಮ್ಮ ಹಿರಿತನ ಎಂಥದ ಊರಾಗ.
ಇದೊಂದು ಸಮಸ್ಯೆ ಸಲುವಾಗಿ ನಮ್ಗೆ ಸಾಕಾಗೈತಿ ಹೋಗಿ, ಬಗೆಯೇನ ಇರ್ತದ.
ಇದು ನಾವು ಎಂತೆಂಥವೋ ಸಮಸ್ಯೆ ಬಗೆಹರ್ಸ್ಯಾವ. ಹೆಂಡ್ತಿ ಗಂಡನ ಬಿಟ್ಟು ಹೋಗಿದ್ದನ್ನು ಸಮಸ್ಯೆ ಬಗೆಹರ್ಸ್ಯಾವ, ಗಂಡ ಹೆಂಡತಿನ ಬಿಟ್ಟು ಹೋಗಿದ್ದು ಸಮಸ್ಯೆ ಬಗೆಹರ್ಸ್ಯಾವ. ಅವ್ರಿಗೆ ಸಂಸಾರ ಕೊಟ್ಟವ್ರದೇವ ನಾವು. ನೀನು 4 ಮಂದಿಗೆ ಸಂಸಾರ ಕೊಟ್ಟಿ, ನಾನು 4 ಮಂದಿಗೆ ಸಂಸಾರ ಕೊಟ್ಟೀನಿ, ಅಂಥವೆಲ್ಲ ಬಗೆಹರ್ಸ್ಯಾವ.
ಹೆಂಗೆ ಮಾಡೋಣ ಅದನ್ನ?
ಇದು ಒಂದು ಸಣ್ಣದ ಕೆಲಸ, ಇದೇ ಅಂಥದ್ದು ಕೆಲಸ, ಇದನ್ನ ಬಗೆಹರಿಸೋದಾಗವಲ್ತ.
ಹೆಂಗೆ ಮಾಡೋಣ ಹಂಗಾರ?
ನೀನು ದೊಡ್ಡ ಅದಿ, ದೊಡ್ಡ ಸಾವ್ಕಾರ ಅದಿ, ಹಾಂ, ನನಗೆ ಜಾಸ್ತಿ ನೀನು ಬುದ್ಧಿ ಇರ್ಬೇಕು ತಲೆಯಾಗ.
ಇಲ್ಲಪ್ಪ ತಮ್ಮ, ಎಲ್ಲ ಬಗೆಹರಿಸಿನ.
ಹ್ಞೂ,
ಇಲ್ಲಿ ಸಮಸ್ಯೆ ಬಗೆಹರಿಯತ್ಲ ಒಟ್ಟ.
ಅದೇ ಹುಡುಗಿಯಾರ್ದಿತ್ತಂದ್ರೆ ಎಷ್ಟು ಜಲ್ದಿ ತಲೆ ಓಡ್ತೈತ್ಲೆ ನಿಂದು.
ಅದು ಹುಡುಗಿಯರ ಬೇರೆ, ಇದ ಬೇರೆ.
ಹ್ಞೂ, ಇಲ್ಲಿ ಹುಡುಗಿಲ್ಲನ? ಇಲ್ಲಿ
ಇಲ್ಲಿ ಇಲ್ಲಿ ಹುಡುಗಿಲ್ಲ ಇಲ್ಲಿ.
ಬರೀ ಹುಡುಗಿಯಾರಿದ್ರ ಅಟ್ಟ ಓಡ್ತೈತಿ ನಿಂದ, ಉಳಿದ ವಿಷಯದಾಗ ಓಡೋದಿಲ್ಲ ನಿಂದ.
ಇಲ್ಲ, ಹಂಗೆ ಅದು ಅಲ್ಲಿ ಜಲ್ದಿ ಪಟ್ನ ಕಾಂಪ್ರಮೈಸ್ ಆಕಾವು ಎಲ್ಲವು.
ಈ ಒಂದು ಕೆಲಸ ಮಾಡೋಣ, ಏನು ಗೊತ್ತೈತಿ, ಆ ಎಲ್ಲಿ ಸಮಸ್ಯೆ ಐತ್ಲೆ ಅಲ್ಲೇ ಹೋಗಿ ನಿಂತು ವಿಚಾರ ಮಾಡೋಣ, ಹೌದಲ್ಲ?
ಹ್ಞೂ, ಹೇಳ ಹೇಳ ಹೇಳ. ಹ್ಞೂ ಹ್ಞೂ, ನಡಿ ಅಂದ್ರೆ ಹಾಗೆ ನಡಿ.
ಅವಾಗ ಏನಾಗ್ತೈತಿ, ಸ್ವಲ್ಪ ಐಡಿಯಾರ ಬರ್ತೈತ ನೋಡೋಣ.
ನಡಿ ನಡಿ ಹೋಗೋಣ. ಎಂದು ಇವತ್ತು ಒಟ್ಟ ಇದನ್ನ ಬಗೆನ ಹರ್ಸನ್ ಒಟ್ಟ.
ಕರೆಕ್ಟ್ ಐತಿಲ್ಲ? ಇದನ್ನ ಬಗೆಹರಿಸುತ್ತಾನ ಒಟನ ಇವತ್ತು ಊಟನ ಮಾಡುವಂಗಿಲ್ಲ, ನೀ ಎಲ್ಲಿ ಹೋಗಂಗಿಲ್ಲ, ಕಬ್ಬಣ ಪಡ ಆ ಪಡ ಅಂತ ಹೋಗಂಗಿಲ್ಲ.
ನಡಿ. ಊಟ ಹಾಕಿ ಮನೆಗೆ ಹೋಗಲ್ ನಡಿ ಅದನ್ನ ಇಲ್ಲಿ. ನಾ ಎಲ್ಲಿ ಹೋಗೋದು ನಡಿ ನಡಿ
ಹಾಂ ನಡಿ ನೋಡೇ ಬಿಡೋಣ ಅಂತ. ಏನ ಬಾ, ಹೆಂಗ ನಾವು ಊರಾಗ ಎಷ್ಟು ಛೇ ನಮ್ಮ ಹೆಸರೆಲ್ಲ ಖರಾಬ್ ಆಕತ್ತ.
ನಡಿ.
ಇನ್ ಮುಂದೆ ಯಾರು ನ್ಯಾಯ ಬಗೆಹರ್ಸಕ್ ನಮ್ಮನ್ನ ಕರಿತಾರನ?
ಯಾಕೆ ಏನಾಗತ್ತೆ ಸಮಸ್ಯೆ ಇಲ್ಲಿ?
ವಿಚಾರ ಮಾಡ್ಬೇಕಲ್ಲ ನೀ.
ಎಷ್ಟು ವಿಚಾರ ಮಾಡ್ಲು, ಒಟ್ಟ ತಲೆ ಕೆಳಗೆ ಹಾಕಿ ವಿಚಾರ ಮಾಡ್ತಾನ ಕರೆ ಆಗ್ವತ್ತು.
ದೊಡ್ಡ ಸಾವ್ಕಾರ ದೊಡ್ಡ ಸಾವ್ಕಾರ ಅಂತಾರ ನಿನಗೆ, ಆಮೇಲೆ ಏನಂತಾರ ದೊಡ್ಡ ಸಾವ್ಕಾರ ಅಂತಾರ. ದೊಡ್ಡ ಹೋಗಿ ದೊಡ್ಡ ಹಾಕಿ.
ಇಲ್ಲಿ ಇದನ್ನ ಹೆಂಗಾರ ಮಾಡಿ ಬಗೆಹರ್ಸಂಗ ಒಟ್ಟ ತಲೆ ಕೆಡ್ಸ್ಕೋಬೇಡ ನೀನ.
ಹಾ
ನೀನ್ ನಿಂದು ತಲೆ ಕೆಡ್ಸ್ಕೊಂಡು ನಂದು ತಲೆ ಕೆಡ್ಸ್ಕೋಬೇಡ.
ನಾ ಏನು ಬಿಡು, ಚಿಕ್ಕ ಸಾವ್ಕಾರ ಅದೀನಿ, ನನಗೆ ಯಾರು ಏನು ಅನ್ನೋದಿಲ್ಲ.
ಪ್ರೆಸ್ಟೇಜ್ ನಂದೈತಪ್ಪ. ನಾನು ದೊಡ್ಡ ಇದನ್ನ ಊರು ಊರು ಹಿರಿತನ ಮಾಡಕ್ ಹೋಗ್ಕೊಂಡು ನಾನು ನಾಳೆ ಕರೆದಿಲ್ಲ, ನಾನು ಯಾರು ಇದನ್ನ ಬಗೆಹರಿಸಲಿಲ್ಲ ಅಂದ್ರ
ಎಂಥವೆಲ್ಲ ಬಗೆಹರಿಸಿ ಈ ಒಂದು ಸಣ್ಣ ಚಿಕ್ಕದೊಂದು ಬಗೆಹರಿಸೋದಾಗವಲ್ತು ನಿನಗೆ.
ಮತ್ತೆ ಮಾಡೋಣ ಮಾಡೋಣ ಬಗೆಹರ್ಸೋಣ ಇವತ್ತು.
ಹಾ ಈ ಸಮಸ್ಯೆ ನಾ 2 ವಾರ ಆಯ್ತು ಮಾನಸಿಕವಾಗಿ ವಿಚಾರ ಮಾಡತ್ತೀನಿ, ಎಷ್ಟು ತ್ರಾಸ ಬಿಟ್ಕೊಳತ್ತೀನಿ ಗೊತ್ತೈತೆ ನನಗೆ, ಸಾಕು ಸಾಕ ಹೋಗೈತೆ.
ಈ ಸಮಸ್ಯೆ ಅಂತದ್ದು ಮೊನ್ನೆ ಎಂಥ ಸಮಸ್ಯೆ ಬಗೆಹರಿಸಿನ. ಹಾಂ, ಇವದಲ್ಲ ಇಲ್ಲಿ ಹಾಳುಗಳು ಸತ್ಯಪ್ಪ, ಅವ ರಾತ್ರಿ ತನ್ನ ಮನೆಗೆ ಹೋಗೋದ್ಬಿಟ್ಟು ಬ್ಯಾರದವ್ರ ಮನೆಗೆ ಹೋಗಿದ್ದ.
ಹಾಂ ಓ ಅಲ್ಲಿ ಹುಡುಗಿದ್ರೆ ಆಂಬಲ್ಲ.
ಅಂಥದನ್ನ ಬಗೆಹರಿಸಿದನ ಇಲ್ಲಿ. ಇದು ಬಗೆಹರಿ ಅದನ್ನು ಬ್ಯಾರದವ್ರ ಮನೆಗೆ ಹೋಗಿದ್ದವ.
ಹಾಂ ಮತ್ತೆ
ಹಾಂ, ಅದು ಬತ್ ಇರ್ತಾನ, ಅದನ್ನ ಮುಗಿಸಿನಿ ಎಲ್ಲ. ಇದು ಬಗೆಹರಿವತ್ತನ ಒಟ್ಟ.
ಇದು ಈ ಸಮಸ್ಯೆ ಐತ್ಲೆ, ಇದನ್ನ ಚಾಲೆಂಜ್ ತಗೋಬೇಕು, ಇವತ್ತೇ ಬಗೆಹರಿಸ್ಬೇಕು ಇದನ್ನ. ಇದನ್ನ ಇವತ್ತೇ ಬಗೆಹರಿಸ್ಬೇಕು.
ಆಯ್ತು ಚಿಕ್ಕ ಸಾವ್ಕಾರ, ನೀ ಹೇಳಿದ್ಲ ಬಗೆಹರಿಸಿ ಬರ್ತಾನ ಹೋಗಿ.
ಹಾಂ ಇಲ್ಲ ಅಂದ್ರೆ ನೀನು ದೊಡ್ಡ ಸಾವ್ಕಾರ ಹೋಗಿ ದೊಡ್ಡ ಸಾವ್ಕಾರ ಅಂತಾರೆ, ನೀನು ದೊಡ್ಡ ಸಾವ್ಕಾರ.
ಏಯ್ ಹಂಗ ಅನ್ನಕ ಬೇಡ ಒಟ್ಟ ನೀ ಒಟ್ಟ ಹಂಗ ಮಾಡಕ.
ಹಾಂ ಹಾಂ
ಚಾಲೆಂಜ್ ಮೊದ್ಲ ನಂಗೆ ಸಿಟ್ಟು ಇರೈತಿ ಒಟ್ಟ. ಈಗ ಇಲ್ಲ ಇಲ್ಲ ಮಂದಿ ಮುಂದೆ ಎಲ್ಲ ಅಸಹ್ಯ ಆಗೋದು ಬೇಡ.
ಹಾಂ
ಅದನ್ನ ಹೆಂಗಾರ ಮಾಡಿ ಬಗೆಹರ್ಸೋಣ ಇವತ್ತು.
ಬಾ ಹಂಗಂದ್ರ ಒಂದ್ ಕಡೆ ಕುಂದ್ರನು, ಕುಂತು ಎಲ್ಲಾ ಥರದಿಂದ ವಿಚಾರ ಮಾಡೋಣ, ಗೊತ್ತಾಯ್ತು?
ನಡಿ.
ಎಲ್ಲಾ ಥರದಿಂದ ವಿಚಾರ ಮಾಡೋಣ. ವಿಚಾರ ಮಾಡೋದು ಏನೈತೆ, ಇವತ್ತು ಫೈನಲ್ ಮಾಡಿ ಹೋಗೋದು ಬಿಡು. ಇಲ್ಲಿಕ ನನ್ನ ತಲೆ ಕೆಟ್ಟ ಖರಾಬ್ ಆಗ್ಬಿಟ್ಟು ತಲೆನ ಕೂದ ಉದ್ರ ಹೋಗ್ಯಾವ ನಾನು ಇದ್ರ ಸಲುವಾಗಿ.
ಇಲ್ಲ ಇಲ್ಲ ಗಪ್, ಮತ್ತೆ ನೀ ತಲೆ ಅನುಕೂಲ ಉಡ್ಸಕ್ ಹೋಗ್ಬೇಡ.
ಹಾಂ
ಮತ್ತೆ ಆಮೇಲೆ ನಿಂಗೆ ಸಮಸ್ಯೆ ಆಗ್ಬಾರ್ದು.
ಸಮಸ್ಯೆ ಅಂದ್ರೇನು, ಹುಡುಗ್ಯಾರ ಸಮೀಪ ಬರುದಿಲ್ಲ.
ಸಮೀಪ ಅಲ್ಲಿ ಮತ್ತೆ ನೀನು.
ಬಾ ದೊಡ್ಡ ಸಾವ್ಕಾರ, ಈ ಜಾಗದಾಗ ಕುತ್ತಾಗೆಲ್ಲ ನಿನ್ನ ತಲೆಗೈತ್ಲೆ ವಿಚಾರ ಅಲ್ಲ, ಈ ಜಾಗ ಕುತ್ತಾಗೆಲ್ಲ ನಿನ್ನೊಂದು ಐಡಿಯಾ ಬಂದಿರ್ತೈತಿ, ಗೊತ್ತನ?
ಹಾಂ ಹೇಳಪ್ಪ, ವಿಚಾರ ಮಾಡ. ಕೂತೆಲ್ಲ ವಿಚಾರ ಮಾಡ ಮೊದಲ, ವಿಚಾರ ಮಾಡ್ ಬಾ ಮೊದಲ. ಬಾ ಬಾ. ಹ್ಞೂ
ಇಲ್ಲಿ ಕೂತ ವಿಚಾರ ಮಾಡೋಣಂತ ನನಗೂ ಐಡಿಯಾ ಬರ್ತೈತಿ. ಏನ್ ದೊಡ್ಡ ತಲೆ ಕೆಡ್ಸ್ಕೊಬೇಡ,
ಇಲ್ಲೆಲ್ಲ ಬಗೆ ಹೆಣ್ಣು ಗಂಡ ಎಲ್ಲ ಇಲ್ಲೇ ಬಗೆಹರಿಸ್ತೀವಿ ಇಲ್ಲ.
ಎಟ್ಟು ಬರೀ ಹೆಣ್ಣಿಂದ ಎಟ್ಟು ಬಗೆಹರಿಸಿಲ್ಲ ನೀ, ಗೊತ್ತನ?
ಹಾಂ
ನೀನು ಎತ್ತಿದ ಕೈ ಐತಪ್ಪ ನಿಂದ, ಹೌದಾ?
ಐತಿ ಬಾ ನೀ.
ನಂದು ಯಾಕೆ ಪ್ಯಾಂಟ್ ಲೂಸ್ ಆಗೈತಿ, ಯಾಕೆ ನಾ ಏನು ಮಾಡೀನಿ ಅಂಥದ್ದು?
ನಿನ್ನ ನಿಂಬಲ್ಲಿ ಕೂಡ ನನ್ನ ಮೈಂಡ್ ಯಾಕೋ ಇದಾಗೈತ. ಕೊಂಡ ಹಾತನ ಹಾತನ ಕೊಂಡ ಇಲ್ಲಿ ಹಾತನ.
ಶಿವ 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 ಶಿವ, ಜಲ್ದಿ ಬಗೆಹರ್ಸಪ್ಪ.
ಇನ್ನೂ ಎಲ್ಲ ಬಗೆಹರಿಸಿ ಹರಿಸಿ ಇಲ್ಲಿ ಕೂತನ ಬಾ.
ಅಲ್ಲಪ್ಪ ಇರ್ಲಿ, ಮತ್ತು ನಾವು ವಯಸ್ಸು ಏನು ಮೇಲೆ ಹೇಳ, ವಯಸ್ಸು ಮಾಡಿಸ್ತೈತೆ ಅದ.
ಹ್ಞೂ
ನೀ ದೊಡ್ಡವ್ರಾದವ್ರು ಸಣ್ಣವ್ರನ್ನ ವಯಸ್ಕೊಂಡು ಹೋಗ್ಬೇಕು ಚಂದಂಗ. ನಾ ಎಷ್ಟಿದ್ರು ಸಣ್ಣವಲ್ಲ ನೀಕಿ.
ಹೌದು, ಸಣ್ಣವಲ್ಲ ಮತ್ತೆ ಸಣ್ಣವದಂತ ನೀ ಎಲ್ಲ ಮಾಡ್ಕೊಂಡ್ ಬರವನ್ ಹೆಂಗ?
ಹಾಂ ಮತ್ತೆ ಹೌದು, ಇಲ್ಲಿ ಬಿಡಪ್ಪ, ಇಲ್ಲಿ ಬಿಡೋದೆಲ್ಲ. ಈಗ ನನಗೆ ಇದು ಬಗೆಹರ್ಸು ಒಟ್ಟು, ನನಗೇನು ಗೊತ್ತಿಲ್ಲ ಒಟ್ಟು ಬಗೆಹರ್ಸ.
ಈಗ ಆಯ್ತು, ಇವತ್ತು ಬಗೆಹರ್ಸುನು.
ಏನು ಮಾಡ್ಬೇಕು? ಈ ತೆಂಗಿನ ಗಿಡ ಅಂತ.
ಮತ್ತೆ ಇದಕ್ಕೆ ಬೇರೆ ಬೇರೆ ಮಂದಿನ ಕರ್ಸಿದೆ, ನಮ್ಮೊಬ್ರು ಬರಂಗಿಲ್ಲ ಒಟ್ಟ.
ಅಬ್ರು ಹೊಕ್ಕತ್ ನಿಂದ
ಒಟ್ಟಲ್ಲಿ ನಾವು ಬಗೆಹರ್ಸೋದು ಹೆಂಗಾರ ಮಾಡಿ.
ಊರಾಗ ನಿಂದ ಏನೈತಿ ಗೊತ್ತ? ಹೋಲ್ಡ್ ಐತಿ, ಹೋಲ್ಡ್ ಎಲ್ಲ ಹೊಕ್ಕತ್ ನಿಂದ ಕಿತ್ಕೊಂಡ.
ಅದನ್ನ ಹೇಳ್ತಾನ, ನಾವು ಬಗೆಹರ್ಸೋಣಲ್ಲ ಈಗ. ಹ್ಞೂ
ಬ್ಯಾಡ, ನಾ ಇಬ್ಬರ ಬಗೆಹರ್ಸುನ. ಏನು ಮಾಡ್ತೀವಿ ಅಂತ ನಾಯಿ ಭಾಳ ಆಗೈತೆ ನೋಡಿ ನಮ್ದು, ನಾಯಿ ಭಾಳ, ನಾಯಿಗಿತ್ತ ಹತ್ತ ಹಾಕತ್ತಿ ಆಂಬಲ್ ನಾವು.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ.
ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನಮ್ಮ ಎಮ್ಮೆ ನನಗೆ ಸಾಟಿ ಇಲ್ಲ. ಅರೆ ಹುಯ್ ಅರೆ ಹುಯ್ ಅರೆ ಹುಯ್.
ಅರೆ ಹುಯ್.
ನೋಡವ್ವ ನಮ್ಮ ಎಮ್ಮಿದ. ಹಾ ನೋಡಿ ಅನ್ನೋದು ಪಾಪ. ಏ ಮಗನ, ಅದಕ್ಕೆ ಇದು ಹಾಕಿದಿಲ್ಲೋ ಹುಲ್ಲ ತಿಂತು. ಹಾ ಬಾ, ಮಣಿಗೆ ನಷ್ಟ ಅದು ಮಾಡಿದಿಲ್ಲ ಬೆಳಿಗ್ಗೆ ಮಾಡಿದಿ. ಬಾ ಮಣಿಗೆ ನಷ್ಟ ಮಾಡಿವ್ರು ಬಾ ಬಾ. ಎಮ್ಮಿಗೆ ಆಮೇಲೆ ಮ್ಯಾವ ಹಾಕೋಣ, ನಷ್ಟ ಮಾಡಿವ್ರು ಬರ್ರಿ ನಾವೀಗ. ಹಾಂ ಹಾಂ ಹೊಳೆ ಬರ್ತವ ಖರೆ ಆಯ್ತು ನೋಡು. ಯಾವ ಹೊಳೆ ಬರ್ತವ ಇಲ್ಲೇ ಏನಿಲ್ಲ ಇಲ್ಲೇನಿಲ್ಲ ಬೈಂದು. ನಿನಗೆ ಮೇವು ಹಾಕ್ಯಾರವ, ನಮ್ಗೆ ನಮ್ಮ ಹುಡುಗರ ಮೇವು ಹಾಕೊಂಡ್ ಬರ್ತೀನಿ ಅಪ್ಪನ. ನವಿಲಿನ ಅಂದವೋ ಮಲೆನಾಡಿನ ಗಂಧವೋ. ಏ ನಮ್ಮ ಸಾಕಾರಗಳು ಯಾಕೋ ಇಬ್ರು ಯಾಕೆ ಗಾಲಿ ಕೂತ್ಬಿಟ್ಟಾರಲ್ಲ, ಏನು ಭಾಳ ಚಿಂತೆ ಒಳಗೆ ಮುಳುಗಿದಂಗೆ ಕಾಣತ್ತಾರ. ಅವ್ರನ್ನ ಸ್ವಲ್ಪ ವಿಚಾರ ಮಾಡಬೇಕು. ಹುಡುಗರು ಇಟ್ಟಿದಾರ ಹಿಂಬಲ್ಲಿ. ಯವ್ವ ನೀವು ಮನೆಗೆ ಹೋಗ್ರಿ ಅಪ್ಪ, ಮನೆಗೆ ಹೋಗಿ ನಷ್ಟ ಮಾಡ್ರಿ ನೀವು, ಬರ್ತೀನ. ಹ್ಞೂ ಹೋರಿ, ಬರ್ತೀನಿ ಬರ್ತೀನಿ ಹೋರಿ. ಹ್ಞೂ ನಮ್ಮ ಸಾವುಕಾರಗಳು ಮಖ ನೋಡಿದ್ರೆ ಅವ್ರು ಏನೋ ಒಂದು ಸಮಸ್ಯೆ ಆದಂಗೆ ಕಾಣತೈತೆ ಅವ್ರಿಗೆ. ಅದೇನ ನೋಡಂಗಪ್ಪ, ಸ್ವಲ್ಪ ನಾನು ಒಟ್ಟು ಹೋಗಿ ವಿಚಾರ ಮಾಡೋಣ. ಹೋತ್ನಪ್ಪ ಅವ್ರ ಕಡೆ.
ನೋಡು,
ನಮಸ್ಕಾರ ಸೌಕರ. ನಮಸ್ಕಾರ ರೀ.
ನಮಸ್ಕಾರಪ್ಪ, ನಮಸ್ಕಾರ. ಯಾಕೆ ಬಂದೆ ಆಮೇಲೆ
ಯಾಕ್ರಿ ಸೌಕರ, ಯಾಕೋ ಸ್ವಲ್ಪ ಸಮಸ್ಯೆ ಇದ್ದಂಗೆ ಕಾಣತೈತ್ರಿ, ಮಖ ಸಾಫ್ ಮಾಡ್ಕೊಂಡ್ ಕೂತೀರಿ?
ನೋಡು, ನಾವು ಸಾವ್ಕಾರಗಳು, ನಮಗೆ 108 ಚಿಂತೆ ಇರ್ತಾವ, ಹೌದಾ?
ಹ್ಞೂ ರೀ.
ಅಂತ ಚಿಂತೆ ಒಳಗೆ ಈಗ ನೀ ಬಂದು ನಡು ಕಡ್ಡಿ ಆಡ್ಸೋದು ಅದು ಸರಿ ಅನ್ಸೋದಿಲ್ಲ ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು?
ಮತ್ತಪ್ಪ ಹೆಂಗಪ್ಪ ಎಮ್ಮೆ ಎಲ್ಲ ಮೆಸಿದೆಲ್ಲ ಹೊಟ್ಟೆ ತುಂಬ
ಎಮ್ಮೆ ಎಲ್ಲ ಮೇಯ್ಸಿ ಕಟ್ಟೆ ಬಂದ್ರಿ ಸೌಕರ. ಈಗ ನಿಮ್ಮ ನೋಡ್ರ
ತಪ್ಪು ಮಾಡಿ ನೋಡ, ತಪ್ಪು ಮಾಡಿ ಎಮ್ಮೆ ಮೇಯ್ಸ್ ಕಟ್ಟ ನೀರು ಕುಡ್ಸಿಲ್ಲ ಅವ.
ಹ್ಞೂ
ನೀರು ಕುಡಿಸಿ ಬನ್ನಿ ಹೇಳ್ತೀನಿ.
ನೀರ ಮಧ್ಯಾಹ್ನ ಕುಡಿಸ್ತೇನೆ ರೀ, ಈಗ ಕರ್ಕೊಂಡ್ ಕುಡಿಯಂಗಿಲ್ಲ ರೀ. ನಾನು ದಾಟಿ ಊಟಕ್ಕೆ ಹೊಂಟೇನಿ ರೀ. ನಿಮ್ಮ ನೋಡ್ರ ನೀವು ಯಾಕೋ ಭಾಳ ಸಪ್ಪ ಕೂತಿರಿ, ದಿನ ನಾನು ದಿಲ್ದಾರ್ ಆಗಿರೋ ಸಾವ್ಕಾರಗಳ ಇವತ್ತು ಯಾಕೆ ಹಿಂಗೆ ಕೂತಿರಿ ಅಂತ ಸುಮ್ಮ ಕೇಳಿನ್ರಿ ಅಪ್ಪ.
ನಮಗೆ ಬಗೆಹರಿಲಾಕ ಆಗ್ಲಾರಂತ ಸಮಸ್ಯೆ ನೀ ಬಗೆಹರಿಸ್ತಿ.
ಎಂಥದ್ದೇನು ಹೇಳಿಲ್ಲಪ್ಪ ನೋಡ್ರಿ, ಈ ಬಡವಗಟ್ಟ ಹೊಳದಟ್ಟ ಹೇಳ್ತಾನಟ.
ಹಾಂ
ನೀ ಯಾಕೋ ನಮ್ಗೆ ಹೊಳ್ಳಿ ಮಾತಾಡತ್ತಾನ.
ದೊಡ್ಡನ ಇದೇನ ಬಗೆಹರಿಸ್ನಾಗತ್ತಾನ.
ಹ್ಞೂ ಹ್ಞೂ
ಹೌದು, ನಮ್ದೊಂದು ಸಮಸ್ಯೆ ಐತಿ, ಬಗೆಹರ್ಸಕ್ ಸಾಧ್ಯ ಆಕೈತಿ ನಿನಗ?
ಹೇಳ್ರಿ ಸಾವ್ಕಾರ, ನನ್ನ ಈಗ ಹೊಳದಟ ನಾನು ಹೇಳ್ತೀನಿ ಕುಂಡ್ರಿ, ನಿಮ್ಮ ಬಾಜು ಕುಂದ್ರದು
ಕೊಂಡೈಲಿ ಕೊಂಡೈಲಿ ಕೇಳ್ಕೊಂಡು ನಾ ಹೇಳ್ತಲ್ಲ, ಕೊಂಡೈಲಿ
ಹೇಳ್ರಿ ಸಾವ್ಕಾರ.
ಬಗೆಹರಿಸ್ತಿ
ಹಾಂ ನೋಡ್ರಿ, ಹೇಳ್ರಿ ಸಾವ್ಕಾರ, ನನ್ನ ತಲೆಗೆ ತಿಳಿದಾಟ ನಾ ಹೇಳ್ತೀನಿ.
ಪಕ್ಕ
ಹಾಂ ರೀ,
ಹೇಳಿ?
ಹೇಳ ನೋಡೋಣ.
ಹಾಂ ನೋಡು, ನಮಗಂತೂ ಬಗೆಹರ್ಸೋದಾಗಲಿಲ್ಲ.
ಆಗಲಿಲ್ಲ. ಹ್ಞೂ
ಕಡಿಕ್ ಇವನ್ ತಲೆಯಾಗಾರ ಏನ್ರ ಬರ್ತೈತ ನೋಡೋಣ.
ನೋಡೋಣ, ಹೇಳ, ಟ್ರೈ ಮಾಡೋಣ.
ಹಾಂ ಟ್ರೈ ಮಾಡಿ ನೋಡೋಣ. ಹ್ಞೂ ನೋಡು, ಒಂದು ಚಿಕ್ಕ ಸಮಸ್ಯೆ ಐತಿ ಅದ.
ಹಾಂ ಹೇಳ್ರಿ ಸಾವ್ಕಾರ.
ಇಷ್ಟಾಯ್ತು ಒಟ್ಟ ಸಮಸ್ಯೆ ಎಷ್ಟೈತದ.
ಇಟ್ಟು ಸಮಸ್ಯೆ ಇವ್ರ ತಲೆ ಮ್ಯಾಗ ಇಟ್ಟು ದೊಡ್ಡದಾಗೈತಿ, ನನ್ನ ತಲೆ ಮ್ಯಾಗ ಇಟ್ಟು ದೊಡ್ಡದಾಗೈತಿ.
ಅದೇನ್ರಿ ಅದೇಂತ ಸಮಸ್ಯೆ ಅದ?
ಹೇಳಿ ಸಮಸ್ಯೆ ಏನೈತೈತಿ?
ಹೇಳ್ರಿ ಸಾವ್ಕಾರ, ಹೇಳ್ರಿ ಮೊದ್ಲು ನನಗೆ ಭಾಳ ಕೇಳ್ಬೇಕ್ರ ಸಾಯ್ತು ರೀ, ಹೇಳ್ರಿ.
ನೀವು ಇಟ್ಟನಾತ ನೋಡಿ, ಇಟ್ಟಾಯ್ತು ಇಟ್ಟಾಯ್ತು ನಾತನ
ಇಟ್ಟ ಇಟ್ಟ ಅಲ್ಲ, ಇಟ್ಟಾಗೈತಿ ಅದ, ಕೂತೈತಿ ಕೂತೈತಿ ಅದ.
ಇಟ್ಟಾಯ್ತು ಕೂತೈತೆ ಅದ.
2 ತಿಂಗಳ ತಲೆ ಕೆಡ್ಸ್ಕೊಂಡ್ ಕೂತೇವ ನಾವು.
ಅದ್ಯಾಂತದ್ರಿ ಇಟ್ಟಿದ್ದು ಇಟ್ಟು ಹೆಂಗಾಗೈತಿ ಹೇಳ್ರಿ ಅಟ.
ಹಾಂ ಹೇಳಿ ಬಗೆಹರಿಸ್ಬೇಕ್ ನೀ. ಹಾಂ ನೋಡ್ ಮತ್ತೆ ನಮ್ಮ ಮರ್ಯಾದೆ ಉಳ್ಸಪ್ಪ.
ಹೇಳ್ರಿ ಸಾವ್ಕಾರ. ಹಾಂ ಹೇಳ್ರಿ ಹೇಳ್ರಿ.
ಹಾಂ ಕೇಳಂಗಂದ್ರ.
ಮಾವ ಏನು ವಿಚಾರ ಮಾಡ್ಕೋತ ಕೂತಾನು, ಏನು ಸಮಸ್ಯೆ ಆಗಿರ್ಬೋದು? ಯಾಕ್ರಿ ಮಾವ ಬಾಯಿನ ದಂಡಿ ಏನು ಯಾಕೋ ಚಿಂತೆ ಮಾಡ್ಕೋತ ಕೂತೀರಿ?
ಏನಿಲ್ಲ ಹೇಳಿದೇವ್ರ, ಹಂಗ ಒಂದು ಸ್ವಲ್ಪ ಕೂತೀನಿ ರೀ, ಯಾಕೋ ಒಂದು ಸ್ವಲ್ಪ ಬೇಜಾರು ಅನ್ಸಕೈತ್ರ, ಅದಕ್ಕೆ ಕೂತೀನಿ ರೀ.
ಹ್ಞೂ ಏನು ರೀ ಅಂತ ನಮ್ಗಟ್ಟು ಹೇಳ್ರಲ್ಲ.
ಏನಿಲ್ಲಪ್ಪ, ಸ್ವಲ್ಪ ರೊಕ್ಕದ ಸ್ವಲ್ಪ ಸಮಸ್ಯೆ ಆಗೈತಿ.
ಹ್ಞೂ ಹ್ಞೂ
ಸಣ್ಣ ಕಟ್ಟಿ ಒಂದು ಮಾರ್ಬೇಕನ್ನತ್ತನು, ಅದ್ರಾಗ ಬಾಯಿ ಒಂದೈತಿ.
ಹ್ಞೂ ಹಾಂ
ಈ ದೊಡ್ಡ ಕಟ್ಟಿ ಮಾರ್ಬೇಕನ್ನತ್ತನು, ಅದೇನು ನನಗೆ ಮಾರಕ್ಕೆ ಅದ ಇದಿಲ್ಲ.
ಹ್ಞೂ
ಇದನ್ನ ಸಣ್ಣ ಕಟ್ಟಿ ಅಟ್ ಮಾರಿರಂದ್ರೆ ಏನಾರ ಸ್ವಲ್ಪ ಯಾವಾರ ಬಗೆಹರ್ದತ್ತ ವಿಚಾರ ಮಾಡತ್ತನು. ಬಾಯಿ ಒಂದು ಐತಿ, ಹೆಂಗೆ ಏನು ಮಾಡ್ದ ಗೊತ್ತಾವತ್ತ.
ಈಗಿದ ಬಾಯಿ ಉಯ್ಬೇಕು ನಿನಗೆ.
ಹಾಂ,
ಹಾಂ, ದೊಡ್ಡ ಪೆಟ್ಟಿ ಕೊಡಂಗಿಲ್ಲ. ಇದನ್ನ ಹೊಲ ಇದನ್ನ ಹೊಲ ಕೊಡವ ಬಾಯಿ ಬೇಕು ನಿನಗೆ.
ಅದ ಅನ್ನ ಹಾಕುದಪ್ಪ. ಹಾಂ, ಹೆಂಗೇನು ಬಗೆಹರ್ಸೋದ ಗೊತ್ತಾಗತ್ತು.
ಹ್ಞೂ ಅದನ್ನೊಂದು ಹಾಂ, ನನಗೊಂದು ಪ್ಲ್ಯಾನ್ ಐತೆ.
ಏನು ಒಳ್ಳೆ ದೇವ್ರ ಅಂಥದ್ದು.
ಹಾಂ, ನಾ ಹೇಳ್ತ ನಿನಗೆ.
ಹಾಂ ಹ್ಞೂ ಹಾಂ ಹಾಂ,
ಹಾನ, ನಿನಗೆ ಬಾಯಿ ಉಯ್ತೈತಿ, ಹೊಲನೂ ಮಾರ್ತೈತಿ. ಹಾಂ, ಅಟ್ ಮಾಡ್ನು.
ಅಟ್ ಮಾಡಿ ಪುಣ್ಯಕ್ಕೆ ಹಾಕೋರಪ್ಪ.
ಹ್ಞೂ ಹಾಂ
ನಂದು ಅಟ ಪರ್ಸ್ ಇದು ಬಡತನ ಸ್ಥಿತಿ ಆಗೋದನು, ಅದನ್ನ ಕೊಟ್ಟು ಸಾಲಾಗಿಲ್ಲ ಹರ್ಕೊಂಡ ಅಟ್ ತಟ್ಟು ಹಾಕ್ಕೊನು.
ಹಾಂ ಹಾಂ
ನಾನು ಬಾಯಿ ನನಗೆ ಹೊಳಿಬೇಕು ನೋಡಪ್ಪ.
ಈಗ ಹಾಂ, ಅಟ್ ಮಾಡ್ನು ತೋ.
ಸಣ್ಣ ಕೈಟ್ ಹೊಲ ಹೋಗ್ಲಿ ಅವ್ರಿಗೆ.
ಯಾವ ಗಿರಾಕಿ ಬಂದಾರ ಅಟ್ ಬಾಯಿ ಇಟ್ಕೋನು, ಹೊಲ ಅಟ್ ಕೊಡ್ನು.
ಹಾಂ, ಅಟ್ ಮಾಡುವಪ್ಪ, ಅಟ್ ಮಾಡಿ ಪುಣ್ಯಕ್ಕೆ ಹಾಕಪ್ಪ.
ಹಾನ, ಹಾಂ, ಅಟ ಮಾಡ್ನು ತೋ.
ಹ್ಞೂ ಆಯ್ತು, ನಾನು ಮನೆ ಕಡೆ ಹೋಗ್ಬೇಕು.
ಬಾ, ಹೋಯ್ ಬಾ.
ಆತು, ಹೋಗಿ ಬರ್ನು ಬಾ.
ಹ್ಞೂ ನಡಿ ಹೋಗಿ ಬರ್ರಿ.
ಮತ್ತ ನನ್ನ ಮಗಳೆಲ್ಲ ಆರಾಮದಾರ ಇಲ್ಲೋ?
ಹಾಂ, ಆರಾಮದಾರ. ಅತ್ತೆ ಅದಾರ, ಆರಾಮದಾರಲ್ಲ?
ಹಾ, ಎಲ್ಲ ಆರಾಮದಾರಪ್ಪ.
ಹ್ಞೂ.
तुमसे मिलने की तमन्ना है, प्यार का दीवाना। ಯಾಕ ಲಕ್ಷ್ಮಣ್ ಇಲ್ಲಿ ನಿಂತಿದೆ ಯಾಕ?
ಗಾಡಿ ಒಂದು ಕೆಟ್ಟೈತ್ರಿ ಅಣ್ಣ, ನೀವು ಒಟ್ಟು ಬಂದು ಚಲೋ ಮಾಡಿ ನೋಡ್ರಿ.
ಹಾ,
ಒಂದಿಟ್ಟು ಅಲ್ಲೇ ನಮ್ಮ ಡ್ರಾಪ್ ಕೊಡಕ್ರಿ.
ಏ ಡ್ರಾಪ್ ಕೊಡ್ತು ಬಿಡಪ್ಪ. ಏನಪ್ಪ, ನಾನು 1 ಎಕರೆ ಹೊಲ ಬೇಕಾಗೈತಿ, ಎಲ್ಲಾರ ಇದ್ರ ನೋಡಪ್ಪ.
ಏ ಒಂದು ಐತಿ ಕಪ್ರಿ, ನಮ್ಮ ಮಾವಂದ ಬಾವಿ ಐತಿ ಹೊಲ್ದಾಗ, ನೋಡು ತೋರಿ ಅದನ್ನ ಕೊಡ್ಸೋದಾರ ಕೊಡ್ಸೋಣ್ರಿ.
ಹಾ, ನೋಡೋಣಂತಂದ್ರೆ ಕೊಡ್ಸೋಣಂದ್ರೆ ಏನು ಊರಾಗ ಹೋರ?
ಹಾಂ, ಹೊಲ್ದಾಗ ಫಸ್ಟ್ ಕ್ಲಾಸ್ ಬಾವಿ ಐತ್ರಿ, ಹೊಲನೂ ಭಾರಿ ಐತಿ, ಅದ್ರಾಗ ನೋಡ್ರಿ, ನೋಡಿ ಕೊಡ್ಸಿ ಬಿಡ್ರಿ.
ಹ್ಞೂ, ಹಾಂ, ಹಂಗಂದ್ರೆ
ನಮ್ಮ ಮಾವ ಅದಾನವ, ಏ ಮಾಡಿಸ್ತಾನ್ರಿ.
ಹ್ಞೂ ಆಯ್ತ್ರಲ್ಲ, ಹತ್ರ ಹಂಗಾರ ಹೋಗೋಣ ಊರಾಗ.
ನಡಿ.
ಚ ಚ ಚ ಚ ಚ ಚ ದೊಡ್ಡ ಬಿಸಿಲಪ್ಪ ಇದ. ಏನ್ ಮಾಡುವ ಈ ನಮ್ಮನೆ ಬಿಸಿಲಾಗ ರೈತರು ಬದುಕಂದ್ರೆ ಏನ್ ಬದುಕ್ತಾರೋ, ಏನ್ ಇದನ್ ಮಾಡ್ತಾರೋ. ದೇವ್ರ ಈ ವರ್ಷ ಮಳೆಗಾಲ ಸದಾ ಕಮ್ಮಿ ಮಾಡಿದ. ಈ ನಮ್ನಿ ಬಿಸಿಲಾಗತೈತಿ, ಈ ನಮ್ನಿ ಬೆಳೆಗಳ ಬಾಡಿ ಹೊಂಟು.
ಇಲ್ಲಿ ಒಳಗ್ರೆ, ಇಲ್ಲಿ ಒಳಗ್ರೆ, ಇಲ್ಲೇ ಇವ್ರಾರ ನಿಮ್ಮ ಮಗಳ
ಇಲ್ಲಿದಾರ ನಮ್ಮ ಮಗಳು, ನಮ್ಮ ಮಗಳು ಇಲ್ಲೇದಾರು, ಇಲ್ಲೇದಾರ ರೀ.
ಇಲ್ಲೇ ಅದಾರ್ರಿ. ನಮಸ್ಕಾರ ಅಣ್ಣಾರ.
ನಮಸ್ಕಾರ ಬರ್ರಿಯಪ್ಪ.
ನಮಸ್ಕಾರ.
ಏನ್ರಿ ಮಗಳು, ಆರಾಮದಿರಿ?
ಮತ್ತ ಅದೇವ್ರೆಲ್ಲ ಆರಾಮದಿರಿ? ಏ ಭಾಳ ದಿವ್ಸ ಬಂದಿರಿಪ್ಪ.
ಆರಾಮದ್ರಿ ಮಗಳು. ಹಾಂ,
ಯಾರು ಸಾವ್ಕಾರ ಒಳಗೆ ಕರ್ಕೊಂಡ್ ಬಂದಿರಿ?
ಮತ್ತು ನೀ ಹೊಲದಾಗ ವ್ಯವಹಾರ ಐತೆ ಅನ್ನತ್ತಿದ್ಯಾ, ಅದಕ್ಕಾಗಿ ಕರ್ಕೊಂಬಂದ.
ಹಾಂ ಹಾಂ ಹಾಂ, ಚಲೋ ಮಾಡಿದಪ್ಪ, ಕರ್ಕೊಂಬಂದು ಚಲೋ ಮಾಡಿದೆ. ನನಗೂ ಅಷ್ಟು ಅಡ್ಚಣೆ ಇತ್ತು. ಇದನ್ನ ಕೊಡ್ಬೇಕು ಮಾಡಿ ನೋಡಪ್ಪ.
ಇದನ್ನ ಕೊಡ್ಬೇಕು ಮಾಡ್ರಿ.
ಹಾಂ,
ಅಡ್ಡಾಡಿ ತೋರ್ಸಲ್ಲ ಮಾಮ.
ನಡ್ರಲ್ಲ, ಅಟ್ ಅಡ್ಡಾಡ್ ತೋರ್ಸ್ಬರ್ಲೆ.
ಏ ಬರ್ಲ, ಅಡ್ಡಾಡಿ ನೋಡ್ರಪ್ಪ.
ಎಲ್ಲಿಂದ ಎಲ್ಲಿ ತಕ ರೀ?
ಇದ್ರಿ ಸಾವ್ಕಾರ, ಇದು ಏನೈತ್ರಲ್ಲ, ಇದು ಈ ಸೀಮೆ ಅವ ಮ್ಯಾಲಿಂದ ಹಿಡ್ದಂಗೆ ಎಲ್ಲ ಐತ್ರಿ ಅದು.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಇದೆಲ್ಲ ಸೀಮ್ರಿ ಇದು.
ಎಲ್ಲಿ ತಕ ರೀ?
ಇದು ಇಲ್ಲಿ ತಕ ಬರ್ತೈತ್ರಿ.
ಹ್ಞೂ ರೀ.
ಈಗ ಇದು ಇಟ್ಟ ಕೊಡ್ಬೇಕು ಮಾಡೇನ್ರಿ ಈಗ.
ಈ ದಟ್ಟ ಕೊಡೋರ್ರಿ.
ಹಾಂ, ಮತ್ತು ಇದೇನೈತ್ರಲ್ಲ ಅಲ್ಲಿಂದ ಅದಟ್ಟ ವೈಟ್ ಇರ್ಲತ್ತ ಅದಟ್ಟ ಕೊಡೋಣನ್ರಿ.
ಹ್ಞೂ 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 ರೀ. ಹಾಂ, ಹ್ಞೂ.
ಸ್ವಲ್ಪ ರೊಕ್ಕದಟ್ಟ ಸಮಸ್ಯೆ ಐತ್ರಿ, ಅದಕ್ಕಾಗಿ ಇದಟ್ಟ ಕೊಟ್ಟ ಸ್ವಲ್ಪ ನಿಮ್ಮಂಥವ್ರ ಕಡೆ ಅಟ್ ರೊಕ್ಕ ಇಸ್ಕೊಂಡಿದ್ರೆ ಅವ್ರಿಗೆ ಅಟ್ ಕೊಟ್ಟ ಬಗೆಹರಿಸ್ಬೇಕಂತೇಳಿ ಮಾಡೇನ್ರಿ.
ರೇಟ್ ಏನು ಹೇಳ್ತೀರಿ?
ರೇಟ್ ಸೌಕಾರ ಈಗನಕ ನಡ್ದ ನೋಡ್ರಲ್ಲ, ಹೆಂಗ ಹೆಂಗ ನಿಮ್ಗಾರ ಗೊತ್ತೈತ್ರಿ.
ನಡ್ದವ್ರಿ. ಹೌದ್ರಿ?
ಹಾಂ
ಏನು ಒಂದು ರೇಟ್ ಹೇಳಿದ್ದೆ ಅಂದ್ರೆ ಮುಂದೆ ಮಾತಾಡಕ್ಕೆ ಬರ್ತೈತಪ್ಪ. ಮತ್ತೆ
ಸೌಕಾರ ನೀವು ಒಂದು ಮಾತು ಹೇಳ್ರೆ ನಾನು ಒಂದು ಮಾತು ಹೇಳ್ತನ, ಏನಾಕೈತಿ ನೋಡೋಣ್ರಿ.
ಮಾಲಕ ನೀಪ, ನೀ ಹೇಳ, ನಾ ಹೆಂಗೆ ಹೇಳಕ್ ಬರ್ತೈತೆ?
ಸೌಕಾರ ಈಗನಕ ರೇಟ ಇಲ್ಲಿ ಗೋಕಾಕದಾಗ 50 ಲಕ್ಷ ರೂಪಾಯಿಗೆ ನಡ್ದೈತಿ.
ಹಾಂ, 50 ಲಕ್ಷ ರೂಪಾಯಿ ನಡ್ದೈತಿ.
ಹಾಂ, 50 ಲಕ್ಷ ರೂಪಾಯಿಗೆ ನಡ್ದವ.
ಹಾಂ,
ನೋಡಿ ಅಟ್ ಬಗೆಹರಿಸ್ರಿ, ನಂದು ಅಟ್ ಅರ್ಚನೆ ಐತನ ಅಂತಲೇ ನಾನು ಕೊಡಾತನ.
ಹ್ಞೂ,
ಇದ ನಮ್ಗೆ ಅಣ್ಣ ಹಾಕಿದ ತಾಯಿ ಮಾರಿ ಸಾಲ ಹರ್ಕೊಂಡ ಒಟ್ಟು ಹೆಂಗಾರ ಇದನ್ನ ಮಾಡಿ ತಟ್ಟಾಗ್ಬೇಕಲ್ಲ ಅಂತನಪ್ಪ.
ಏನಪ್ಪ 50 ಲಕ್ಷ ಹೇಳ್ತಾರಲ್ಲ,
ಏನು ನೋಡಿ ಅದ್ರಾಗ ಬಗೆಹರ್ಸನ್ ತಗೋರಿ. ಏನ ನೋಡಿ ಬಗೆಹರ್ಸು, ಅವ್ರಿಗೆ ಒಟ್ಟು ಅಡ್ಚಣೆ ಐತಿ ನೋಡಿ, ಒಂದು ಲೆಕ್ಕಲೆ ಯಾವಾರ ಬಗೆಹರ್ಸೋಣ.
ಏನು ಬಗೆಹರ್ಸೋಣ? ಹಾಂ, ಹೌದು.
ಯಾಕಂದ್ರೆ ನನ್ನ ಪರಿಸ್ಥಿತಿನೂ ನಮ್ಮ ಮಳ್ಯಾದ
ಒಂದು ಮಾತು ಹೇಳಪ್ಪ ನೀನ.
ಏ ಅವ್ರೊಟ್ಟು ಯಾರ ಒಂದು 45ರ ತನಕ ಬಗೆಹರ್ಸನ್ ತಗೋರಿ.
45 ಏನು ಬೇಡ, ನೀ 45 ಅನ್ನೋದು ಬೇಡ, ನಾ 35 ಅನ್ನೋದು ಬೇಡ, 40 ಕೊಡ್ತನೋ ಬಗೆಹರಿಸ್ಕೊಂಬಿಡು.
ಏ
ತಗೋ ಈ ಸಾರ್ ತಗೋ.
ಭಾಳ ಕಮ್ಮಿ ಆಕೈತಿ.
ಏನು ನೋಡಿ ತಗೋರಿ.
ಏನಿಲ್ಲ, ಏನು ಕಡಿಮೆ ಆಗೋದಿಲ್ಲ ಸಾಹೇಬ್, 40 ಲಕ್ಷ ರೂಪಾಯಿ.
ಇಲ್ಲಿ ಭಾಳ ಕಮ್ಮಿ ಆಕೈತಿ.
ಬೇಡ ಬೇಡ, ಹಂಗೇನು ಮಾತಾಡಬೇಡ ಬೇಡ.
ಇಲ್ರಿ ಹಂಗೇನು ಮಾಡಕ್ ಹೋಗ್ಬೇಡ್ರಿ. ಇನ್ನ ಮಳೆ ಹೇಳಿದಣ 45 ಅಂದನೆಲು, ಒಟ್ಟು ಒಂದು 44 ಮಾಡ್ರಿ, ತೊಗೊಂಡ್ಬಿಡ್ರಿ, ಬರ್ಸ್ಕೊಡ್ತೀನಿ.
ಹಾಂ, ಹ್ಞೂ, ಒಂದು ನನಗೂ ಬೇಡ ನಿನಗೂ ಬೇಡ, 42 ಕೊಡ್ತಾನೋ ಹಿಡಿ ಹಿಡಿ.
ಮತ್ತೊಂದು ಮಾಡಿಬಿಟ್ರು ಮತ್ತೊಂದು ಬಿಟ್ಟಾರ ಎಲ್ಲಿ ತಗೋರಿ,
ನನಗೂ ಬೇಡ ನಿನಗೂ ಬೇಡ, 45 42 ಕೊಡ್ತಾನೋ ತೋ ಬಗೆಹರಿಸ್ಬಿಡು.
ಎಲ್ಲಿ ತೋರಮ್ಮ, ಎಲ್ಲಿ ತೋ ಅವರು
ಹಾಂ, ಏನಿಲ್ಲ ಏನಿಲ್ಲ, ಎಲ್ಲ ಬರೋಬ್ಬರಿ ಐತೆ.
ಕಮ್ಮಿ ಆತು ನೋಡಪ್ಪ.
ನಮ್ಮಾರದಾರ್ತು ಅವರು.
ಹಾಂ,
ಎಲ್ಲಿ ಹೋಗುದಿಲ್ಲ, ಮತ್ತೆ ಹರಿಯವತ್ತಿದ್ರ ಇಬ್ರು ಕೂಡ ಇರೋರ. 42ಕ್ಕೆ ಬಗೆಹರಿಸ್ಕೊಂಬಿಡು. ಹ್ಞೂ, ಏನು ನಾಳೆ ಬರ್ಸ್ಕೊಂಬಿಡೋಣ.
ಎಂದ್ ಬರ್ತೀರಿ? ಬರ್ಸ್ ಕೊಡ್ತೀವಿ ನಾವು. ಆಯ್ತಿರಲ್ಲ, ನಾಳೆ ಬರ್ಸ್ಕೊಡ್ರಿ, ಬರ್ರಿ ಚಾರ ಕುಂಡ್ ಬರ್ರಿ.
ಹಾಂ ಹಾಂ, ಬಾಯ್ ಬಾಯ್. ಹಂಗಾತೈತಿ, ನೀರು ಬಿಡಬೇಕು, ಆಳುಗಳು ಬಂದಿಲ್ಲ. ಅವನು ತಗೋಬಾರ್ದು ತೊಗೊಂಡ್ ಬುದ್ಧಿ ಬಂದು ಹೋಗೈತಿ. ಎಲ್ಲ ಒಂದಕ್ಕೆ ಒಬ್ಬ ನೋಡ್ಕೋಬೇಕು ಎಲ್ಲ ಕಡೆ. ನಾನಾರು ನೀರು ಬಿಡ್ತೀನಿ ಗಪ್ಪತ್ತಾಗ, ಆಳುಗಳಿಲ್ಲ ಏನಿಲ್ಲ, ಹಿಂಗಾದ್ರೆ ಬರೋಬ್ಬರಿ ಆಗಂಗಿಲ್ಲ ಗಪ್ಪ. ಇದು ಸಣಿಕೆಯಲ್ಲಿ ಇಟ್ಟವು, ಏನು ಮಾಡ್ಯಾವು? ಥೋ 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 ಥೋ.
ಏ ಸೌಕರ ನಿಲ್ರಿಪ್ಪ ನಿಲ್ಲ.
ಯಾಕಪ್ಪ ನೀವು ಯಾಕೆ ಬಂದಪ್ಪ ಮತ್ತ? ಏನಾತಪ್ಪ ಏನಾತಪ್ಪ ಏನಾತು?
ಯಪ್ಪ, ಫಸ್ಟ್ ಯಾವಾರ ನಮ್ಮ ಹೊಡತ್ನಾಗ ಏನಂತ ಯಾವಾರಾಗಿತ್ತು?
ಹಾಂ, ಏನು ಹೊಲ ಕೊಡ್ತಾನಂತೇಳಿ ವ್ಯವಹಾರ ಆಗಿತ್ತು.
ಹೊಲ ಅಟ್ ಕೊಡ್ತನತ್ತ ಯಾವಾರಾಗಿತ್ತ?
ಹೌದಲ್ಲ, ಹೊಲ ಕೊಡ್ತಾನಂತೇಳಿ ವ್ಯವಹಾರ ಆಗಿತ್ತು.
ಹಾಂ, ಈಗ ನೀರಾಗ ಚಾಲು ಮಾಡಕ್ ಹೋಗೈತಪ್ಪ ನೀನ.
ಹಾಂ, ನೀರು ಚಾಲು ಮಾಡ್ತಾನ, ಕಬ್ಬು ಒಣಗಾತೈತಿ, ಚಾಲು ಮಾಡತ್ತನಪ್ಪ.
ನಾ ಕೊಡ್ತ್ನಾಗ ನಿನ್ಗ ಎಲ್ಲ ಇದನ್ನೆಲ್ಲ ಬಾಯೆಲ್ಲ ಕೊಡ್ತ ಮಾತಾಡಿಲ್ಲಪ್ಪ.
ಹಾಂಪ್ಪ.
ನಾ ಕೊಡ್ತ್ನಾಗ ಹೊಲ ಹಿಂಗ ಹೊಲ ಅಷ್ಟೈತಪ್ಪ ಅಂತ ಹೇಳಿಯನ.
ನಾನು ಹೊಲ್ದಾಗ ಐತಪ್ಪ, ನಾ ನೀರು ಚಾಲು ಮಾಡವಣ ಯಪ್ಪ.
ನೀನ್ ಹೊಲ್ದಾಗಿರ್ಲಪ್ಪ, ನಾ ಕೊಡ್ತ್ನಾಗ ನೀನ್ ಕರಾರ್ ಮಾಡಿ ಅದನ್ನ ಬಾಯಿ ಐತಪ್ಪ, ಬಾಯಿ ತಗೋತೇಳಿ ನಿನಗೇನು ಬರದ್ ಕೊಟ್ಟಿಲ್ಲ.
ಹಾ. ಇಲ್ಲ ಇಲ್ಲ, ಕೊಟ್ಟಿಲ್ಲ.
ಹಾ, ಏನ್ ನಾ ಕೊಟ್ಟನು ಹೇಳ ನೋಡೋಣ.
ಕೊಟ್ಟಿಲ್ಲ. ಇಲ್ಲ. ಇಲ್ಲ, ನಾ ನೀರು ಚಾಲು ಮಾಡೋಣಪ್ಪ. ನಾನು ಹೊಲ್ದಾಗ ಐತ್, ನಾ ನೀರು ಚಾಲು ಮಾಡವಣ.
ಇಲ್ಲಪ್ಪ, ನೀರ್ ಕೊಡುದಿಲ್ಲ, ಯಾಕಂದ್ರೆ ನಮ್ಮದು ಅಲ್ಲಿ ಹೊಲ ಒಣಗಾತೈತಿ, ಇರುವ ಅಟ್ಟ ನೀರ್ ಅದಾವ ನೋಡಪ್ಪ.
ಹಾ. ಯಾಕೆ ಕೊಡಂಗಿಲ್ಲ? ಯಾಕೆ ಕೊಡಂಗಿಲ್ಲ?
ನಾ ಕೊಡ್ತ್ನಾಗ ಹೊಲ ಅಟ್ಟ ವ್ಯವಹಾರ ಮಾಡೈತಿ, ನಾ ಬಾಯಿಗೆ ಕೊಡ್ತನು ಇದನ್ನ ಕೊಡ್ತೀನಿ ಅಂತೇಳಿ ನಿನಗೇನು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿ ಕೊಟ್ಟಿಲ್ಲ.
ಹಾ. ಹ್ಮ್. ಹಾ.
ಏ ನಾಯನ ಹೊಲ ಕೊಟ್ಟನಟ್ಟ, ಏನ್ ನಿನಗೇನು ಬಾಯಿ ಕೊಟ್ಟಿಲ್ಲ.
ಹಾ. ಯಾರು? ನಾನು ಹೊಲ್ದಾಗ ಐತೆ, ನನ್ನ ಹೊಲ್ದಾಗ ಐತೆ.
ನೀನ್ ಹೊಲ್ದಾಗಿದ್ರೆ ಏನೈತೆ, ನಾನು ಬಾಯಿ ಅಟ್ಟ ನಾ ಬರೀ ಹೊಲ ಅಟ್ಟ ಕೊಟ್ಟ ಬಾಯಿ ಅಟ್ಟ ನಿಂಗೆ ಬರ್ದು ಕೊಟ್ಟಿಲ್ಲ ನಾ ಟಾಪ್ ಮೇಲೆ.
ಇಲ್ಲ, ನನ್ನ ಹೊಲ್ದಾಗ ಐತೆ, ನಾ ನೀರ್ ಚಾಲು ಮಾಡವನ. ನೀ ಏನ್ ಮಾಡ್ತಿ ಮಾಡ್ಕೋ.
ಹೆಂಗ್ ಚಾಲು ಮಾಡತ್ತಿ ಮಾಡ್ಕೊ ನೋಡ್ತೀನಿ ನಾನು ಒಂದ್ ಕೈಯ.
42 ಲಕ್ಷ ಕೊಟ್ಟದನ.
42 ಲಕ್ಷ ರೂಪಾಯಿ ಕೊಟ್ರ ಅದಕ್ಕೆ ಹೊಲ ಕೊಟ್ಟನ, ಬಾಯಿ ಕೊಟ್ಟಿನ, ಬಾಯಿಗೆ ಕೊಟ್ಟಿಲ್ಲ.
ಏನ್ ಹೊಲ ಕೊಟ್ಟೆ? ಹೊಲ ಕೊಟ್ಟದಿಪ್ಪ, ಇಲ್ಲ ಅನ್ನತ್ತಿಲ್ಲ. ನನ್ನ ಹೊಲ್ದಾಗ, ನಾನು ಬಾ ಹೊಲ್ದಾಗ ಬಾಯಿ ಐತಿಲ್ಲ.
ನಾನ್ ಬಾಯಪ್ಪ ಅದ ನನ್ ಹೊಲ್ದಾಗ ನಮ್ಮ ಜಾಗ ಐತಂದ್ರ ನನ್ ಬಾಯಿ ಅದ, ನಿನಗ್ ಹೊಲ ಅಟ್ಟ ಕೊಟ್ಟನ.
ಯಾರ್ದ? ನಿನ್ ಜಾಗದಂಗ, ನಿನ್ ಜಾಗದಂಗ ಯಾಕತ್ತೆ? ಅದಕ್ ರೊಕ್ಕ ಕೊಟ್ಟದನ ಹೊಲಕ್ಕ.
ನೀ ರೊಕ್ಕ ಕೊಟ್ಟಪ್ಪ, ನೀ ರೊಕ್ಕ ಕೊಟ್ಟಿಲ್ಲ ಅಂತ ಯಾರಂತಾರ. ನಾ ಬರೇ ಹೊಲ ಕಟ್ಟ ರೊಕ್ಕ ಇಸ್ಕೊಂಡವ.
ಹಾ. ಹೊಲಕ್ಕ ಕಟ್ಟ ಇಸ್ಕೊಂಡೆ.
ಹಾ,
ಮತ್ತ ಈಗ ನಾನು ಹೊಲ್ದಾಗ ಐತದ ಬಾವಿ, ನಾನು ಹೊಲ್ದಾಗ ಐತಿ, ಹೆಂಗ್ ಮಾಡೋದಾಗ?
ನೀನ್ ಹೊಲ್ದಾಗಿದ್ರ ನಾ ಏನ್ ನಿನ್ ಬಾಯಿನು ಬರ ಕೊಡ್ತಾನಪ್ಪ ಅಂತೇಳಿ ಇಗ್ರಿಮೆಂಟ್ ಮಾಡಿ ನಿನಗೆ ಇದನ್ನ ಮಾಡಿ ಕೊಟ್ಟಿನಿ.
ಇಲ್ಲ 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 ಇಲ್ಲ.
ಹಾ, ಮತ್ತಿಲ್ಲ ಅಂದ್ರೆ ಈಗ ಯಾಕ ನನ್ ಮೋಟ್ರ್ ಚಾಲು ಮಾಡಕ್ ಬಂದಿ?
ಹೌದ್, ನಾನು ಹೊಲ್ದಾಗ ಐತಿ, ನಾ ಮಾಡವನ.
ನೀ ಅದಕ್ ಮಾಡಕೋತಿ?
ನಾ ಮಾಡವನ.
ನೀ ನಾನು ಹೊಲ ಕಟ್, ನಿನ್ ಹೊಲ ಎಷ್ಟೈತಿ ಅಷ್ಟ. ನಾನು ಬಾಯಿ ಸನೇಕ ಮೋಟ್ರ್ ಸನೇಕ ಒಟ್ಟ ಬರುವಂಗಿಲ್ಲ, ಬರುವಂಗಿಲ್ಲ.
ಯಾರ? ಏ ಬರಾವಣ, ನಾನು ಹೊಲ್ದಾಗ ಐತಿ, ಬರಾವ. ನೀ ಏನ್ ಮಾಡ್ತಿ ಮಾಡ್ಕೋ, ಏನ್ ಹರ್ಕೋತಿ ಹರ್ಕೊ ನೋಡ್ತನ.
ಹೆಂಗ್ ಬರ್ತೀನಿ ನೋಡ್ತವ. ಹ್ಮ್, ಆಗ ನಾ ಹರ್ಕೊಂಡ್ ನನಗ್ ಗೊತ್ತೈತಿ, ನಾನು ಮೋಟ್ರ್ ಸನೇಕ ಬಂದಿ.
ಹಾ. ಏನದ?
ಹಾ, ಬಾ ನೋಡೋಣ,
ಬರಾವ. ನೀ ಏನ್ ಮಾಡ್ತಿ ಮಾಡ್ಕೋ. ಈಗ ಸದ್ದ ಹೋಗಲೇನ ಹೇಳ್ಬೇಕಂದ್ರ ನೋಡ್ಲಾ ಬಾಲ.
ಬಾ ಚಾಲು ಮಾಡಿ ನೋಡ. ಎನ್ನ ನೋಡ ಮತ್ತಿನ ಎಲ್ಲಾರ ಅದನ್ನ ಮುಟ್ಟಿದಂದ್ರ ನೋಡ್ ತಮ್ಮ, ಹೇಳತ್ತನ ಚಾಲು ಮಾಡಬೇಡ.
ಏನ್ ಮಾಡವದಿ ಮಾಡುವ, ನೀ ನೋಡೇ ಬರ್ತೀನಿ ನಾನು. ಯಾಕೆ, ಎದ್ರ ಸಂಬಂಧ?
ನಾ ಹೇಳೋಟ್ ಕೇಳ, ಚಾಲು ಮಾಡ್ಬೇಡ.
ಯಾಕ? ರೊಕ್ಕ ಕೊಟ್ಟದನ್ನ ಮಾಡವನ. 42 ಲಕ್ಷ ಎಣಿಸ್ಕೊಂಡಿಲ್ಲ.
ನೀನ್ ರೊಕ್ಕ ತಗೋ ನೀ ಹೋಗ್ಬಾ, ನೀನ್ ರೊಕ್ಕ ತಗೋ ನೀ ಹೋಗ.
ಯಾರ? ಈಗ ಸದ್ದ ಕೊಡಂಗಾರ ನನಗೆ ಈಗ ಸದ್ದ ಬೇಕಂದ್ರ ಬೇಕೀಗ.
ಹೇಳ, ನೀನ್ ಹಂಗ ಕರಾರ ಇಲ್ಲಮ್ಮ, ಹಂಗ ಕರಾರ ಆಗಿಲ್ಲ, ಹಂಗ ಕರಾರ ಇಲ್ಲ.
ಈಗ ಯಾರ? ಈಗ ಸದ್ದ ಕೊಡಿ, ಈಗ ಸದ್ದ ಕೊಡಿ. ನೀ ಹೋಗತ್ತೇಳಿ ಹೆಂಗ ಅಂದಿ ನೀನ?
ಒಂದ್ ತಿಂಗಳು ಬಿಟ್ಟು ನಾ ರೊಕ್ಕ ಕೊಡ.
ನೀ ಹೋಗತ್ತೇಳಿ ಹೆಂಗ ಅಂದೆ?
ನೀ ಒಟ್ಟ ಬೋರ್ ಬೋರ್ ನನ್ನ ಮೋಟ್ರ್ ಸನಕ್ ನೀ ಹೋಗುವಂಗಿಲ್ಲ.
ಇಲ್ಲ ಇಲ್ಲ, ನಾ ಬರಾವ, ಚಾಲು ಮಾಡವ. ರೊಕ್ಕ ಕೊಡದನ್ನ ನಾ ನಿನಗ.
ಚಾಲು ಹಂಗ್ ಮಾಡ್ತಿ ಮಾಡಿ, ನೀ ಎಲ್ಲಿ ಹೋಗ್ತಿ ಹೋಗ.
ಯಾರ?
ಹಾ ಆಯ್ತು ಹೋಗ.
ನೀ ಎಲ್ಲಿ ಹೋಗ್ತಿ ಹೋಗಂಗಾರ, ನಾನು ನೋಡಕ್ ಗಟ್ಟಿ ಅದನ ಹೋಗ.
ಏನ ಒಬ್ಬನ್ ಸಹಿ ಮಾಡ್ಸೋಯ್ತು ನನ್ ಮಗಂದ, ನಾನ್ ಹೊಲನ ಗಳೆ ಹೊಡ್ಕೋತನ, ನೀ ರೊಕ್ಕಿಲ್ದ ಹೋಗಿ ಹೋಗ್, ನೀ ಹೋಗ ಹೋಗ, ಹೆಂಗ್ ಹೋಗ್ತಿ ಹೋಗ್ ನೀ.
ಹಾ. ಯಾರ ರೊಕ್ಕ ಇಲ್ದ? ನೀ ಕೇಸ್ ಹಾಕೋದ್ ಬೇರೆ, ನಾ ಕೇಸ್ ಹಾಕಿನಂದ್ರ ಐತ್ಲೆ ಚಪ್ಪಲ್ ಹರ್ಕೊಂಡ್ 12 ಹಾಕವ್ ನೀನು.
ನೀ ಕೇಸ್ ಬೇಕಾದಂಗ ಹಾಕೋ ಅಂತ ಕೇಸ್ ಬಾಳ ಅದ ನಮಗೂ.
ಯಾರ?
ಹಾ,
ನೀ ಕೇಸ್ ಹಾಕೋದ ಬೇರೆ, ನಾ ಕೇಸ್ ಹಾಕೋದ ಬೇರೆ.
ನಾನು ಕೇಸ್ ಹಾಕಣೆ ಅಲ್ಲ, ಇನ್ನೋ ಇಬ್ರು ಸಹಿ ಮಾಡ್ಸೋದೈತ್ ನಂದ.
ಅದನ್ನ ವಿಚಾರ ಮಾಡ್ಕೊ ಮೊದಲ್ ತಲ್ಯಾಗ. ನೀ ಇಬ್ಬರನ್ ಬಿಟ್ಟು ನಾಲ್ಕು ಮಂದಿನ ಕರ್ಕೊಂಬ, ನಿನ್ ಕಡೆ ರೊಕ್ಕ ಹೆಂಗ್ ತಗೋಬೇಕು ಅನ್ನೋದು ನನಗ್ ಗೊತ್ತೈತೆ.
ಏ ನಾನು ಹೇಳ್ತಾನೆ, ಕುಡ್ದ್ ನಿಷೇಧಾಗ ಸಹಿ ಮಾಡ್ಸ್ಕೊಂಡ ದಾಟ್ ಹೋಗಿದ ನೀವ ಅತ್ ನಾನು ಹೇಳ್ತಾನೆ, ಮಕ್ಕಳ ಅದಾರ ಸಾಯಿಲ್ ಕೈಲೋ
ಹಾ. ನಾವ್ ಬಾ ಶಾಣ್ಯಾರದು, ನಾವ್ ಬಾ ಶಾಣ್ಯಾರದು. ನಿಮ್ಮಂತವ್ರ ಹಿಂಗ ಅವಾಗ ಅವಾಗ ತಿರುಗಿ ಬೀಳ್ತೀರ ಅಂತ ಐತ್ಲೆ.
ಏತವ. ಹಾ
ಪಿಕ್ಚರ್ ತೆಗೆದಿಟ್ಟಿರ್ತು ಪಿಕ್ಚರ.
ಆಯ್ತು, ಅದನ್ನ ಎಲ್ಲಿ ತೊಗೊಂಬ ತೋರ್ಸು ತೋರ್ಸು ಬಗೆಹರ್ಸ.
ಹಾ, ತೋರಿಸ್ತಾನ ಬಾನಿ. ಬಾ ಬಾ ಬಾ, ತೋರಿಸ್ತಾನ ಬಾನಿ.
ಬರ್ತನ ಹೋಗ.
ಬಾ.
ಎಲ್ಲಿ ಬಾ ಅಂದಿ?
ನೀ ಎಲ್ಲಿ ಬರ್ತಿ ಬಾ, ನೀ ಎಲ್ಲಿ ಹೋಗೋಣತ್ತಿ ಹೇಳ, ನಾ ಅಲ್ಲೇ ಬರ್ತೀನಿ, ನಾನೇ ಬರ್ತೀನಿ ಬಾ, ನಾ ಒಬ್ಬ ಬರ್ತೀನಿ.
ನೀನ ಹೇಳೋದ ಎಲ್ಲಿ ಬಾ ಅಂತೀಯ ಅಲ್ಲಿ ಬರ್ತವ ಹೋಗ.
ಏನ್ ಮಾಡ್ತಿ ಮಾಡ್ಕೊನಿ, ನೀರ್ ಮಾತ್ರ ಚಾಲು ಮಾಡವ ಅಂದ್ರ ಮಾಡವ.
ತಮ್ಮ ಏನ್ ಮಾಡ್ತಿ ಮಾಡ್ಕೊ ಅನ್ನಕ್ ಹೋಗ್ಬೇಡ. ನೀ ಎಲ್ಲಿ ಬಾ ಅಂತಿಲ್ಲ ಅಲ್ಲಿಗೆ ಬರ್ತಾನ.
ಹಾ. ಹ್ಮ್. ಹಾ, ಬಾ ಬಾ, ನೀ ನೋಡ್ತಾನ ಬಾ ನೀ.
ನಾ ಅನ್ಕ ಈಗ ನೀರ್ ಚಾಲು ಮಾಡಕ್ ಹೋಗ್ಬೇಡ, ಹೋಗಿ ಒಟ್ಟು ಬಗೆಹರ್ಸ್ ಮೊದಲ ಯಾವಾರ.
ಯಾರು ಮಾಡವನ ನೀರ್ ಚಾಲು?
ಎಲ್ಲಿ ಬಾ ಅಂತಿಲ್ಲ ಅಲ್ಲಿಗೆ ಬರ್ತಾನು, ಬಾ ನೀನು.
ಒಟ್ಟ ಇಲ್ಲ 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 ಇಲ್ಲ, ನೀರ್ ಚಾಲು ಮಾಡವನ. ನೀರ್ ಚಾಲು ಮಾಡವ ಅಂದ್ರ ಮಾಡವ.
ಹ್ಯಾಂಗ್ ಮಾಡ್ತೀನಿ ನೋಡ್ತಾನ, ಹೋಗ್ನಿ.
ಆತ್ ತಗೊಂಡ್ ನೋಡ್ತೀನಿ ತಗೋ ನಾನು ಒಂದ್ ಕೈ ಏನಾಗಿದ್ದ. ಬೇಕಾರೆ ನಿಂದಾರಾಗ್ಲಿ, ಬೇಕಾರೆ ನಂದಾರಾಗ್ಲಿ. ರೊಕ್ಕ ತಗೊಂಡಾನೋ ಮತ್ತೆ ಈಗಿಲ್ಲ ತಾನ ಸಹಿ ಮಾಡಿಸ್ತಾನ ಸಹಿ.